ಚೆವಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕೃಷಿ ಇಲಾಖೆ ಬೀಳಗಿ ಕೊಂತಿಕಲ್ ಗ್ರಾಮದಲ್ಲಿ R K V Y R P S ಯೋಜನೆ ಅಡಿಯಲ್ಲಿ ಸವಳು ಜವಳು ನಿರ್ಮೂಲನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದ ಜೆ ಟಿ ಪಾಟೀಲ್ ಮಾನ್ಯ ಶಾಸಕರು ಬೀಳಗಿ ಹಾಗೂ ಅನೇಕ ಗ್ರಾಮದ ಹಿರಿಯರು ಭಾಗಿಯಾಗಿದ್ದರು. ಹನುಮಂತ್ ಕಾಕಂಡಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗಿರಿಸಾಗರ, ಯಮನಪ್ಪ ರೊಳ್ಳಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಸಿದ್ದು ಸರಾವರಿ ಕಾಂಗ್ರೆಸ್ ಮುಖಂಡರು, ರಾಜು ದೇಶಪಾಂಡೆ ಕಾಂಗ್ರೆಸ್ ಮುಖಂಡರು, ತಿಪ್ಪಣ್ಣ ಚಲವಾದಿ ಪಿಕೆಪಿಎಸ್ ಸದಸ್ಯರು, ದೊಡ್ಡವ್ವ ಚಲವಾದಿ ಪಂಚಾಯತ್ ಸದಸ್ಯರು, ವಿಠ್ಠಲ್ ವಕ್ರಾಣಿ ಪಿಕೆಪಿಎಸ್ ಉಪಾಧ್ಯಕ್ಷರು ನಾಗರಾಳ, ಭೀಮಪ್ಪ ಜೋಗಿ ಪಂಚಾಯಿತಿ ಸದಸ್ಯರು, ಸಂತೋಷ್ ಚಲವಾದಿ ಕಾಂಗ್ರೆಸ್ ಮುಖಂಡರು. ವರದಿ Shivappa Chalavadi, bureau report J B T V news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಆಲ್ಮಟ್ಟಿ ಯೋಜನೆಯನ್ನು ಐದುನೂರ ಇಪ್ಪತ್ನಾಲ್ಕು ಒಂದೇ ಹಂತದೊಳಗೆ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಒಪ್ಪಿತ ಬೆಲೆ ಮೇಲೆ ಭೂಮಿ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಆನಂತರ ತ್ವರಿತವಾಗಿ ನ್ಯಾಯಾಲಯದಲ್ಲಿ ನಿರ್ಣಯ ಆಗ್ಬೇಕಂತ ತಿಳ್ಕೊಂಡು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಮತ್ತು ಅದನ್ನು ತಗೊಂಡಿದ್ದಾರೆ. ಬಜೆಟ್ ಬಜೆಟ್ನೊಳಗೆ ಚಾಲುಕ್ಯ ಉತ್ಸವಕ್ಕೆ ಎರಡು ಕೋಟಿ ಕೊಟ್ಟಿದ್ದಾರೆ. ಆಮೇಲೆ ಈ ಸರ್ಕಾರಿ ಇದು ಶಿಕ್ಷಕರಿಗೆ ಎರಡು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ದಾರೆ,
ರಾಜೀವ್
ಅತಿಥಿ ಉಪನ್ಯಾಸ.
ಅತಿಥಿ ಉಪನ್ಯಾಸಕರಿಗೆ. ಹ್ಞೂ ಆನಂತರ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಮತ್ತು ಇವರಿಗೆ ಅವರಿಗೆ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾಡಿದ್ದಾರೆ. ದನ ಸತ್ರ ಇಲ್ಲಿವರೆಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ರು, ಹದಿನೈದು ಸಾವಿರ ಮಾಡಿದ್ದಾರೆ. ಆನಂತರ ಕುರಿ ಇದಕ್ಕೆ ಐದು ಸಾವಿರ ಇದ್ದಿದ್ದನ್ನು ಹತ್ತು ಸಾವಿರ ಮಾಡಿದ್ದಾರೆ. ಸಣ್ಣ ಕುರಿ ಮರಿ ಸತ್ರ ಏಳುವರೆ ಸಾವಿರ ರೂಪಾಯಿ ಮಾಡಿದ್ದಾರೆ. ರೈತರ ಬಗ್ಗೆ ಕಾಳಜಿ ತಗೊಂಡಿದ್ದಾರೆ. ವಿಶೇಷವಾಗಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ.
ಸರ್, ಇಷ್ಟೆಲ್ಲ ಮಾಡಿದ್ರು ಬಿಜೆಪಿ ಅವರು ಅಂತಾರೆ ಸರ, ಮತಗಳ ತುಷ್ಟೀಕರಣ ಮತ್ತು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಬಂದು ಇರುವಂಥ ಬಜೆಟ್ ಅಂತಾರೆ ಸರ್. ಅವ್ರು ಅವ್ರಿಗೆ ಯಾವ ರೀತಿ ರೇಟ್ ಕೊಡ್ತೀರಿ ಸರ್?
ಅವ್ರಿಗೆ ಪ್ರಾಮಾಣಿಕವಾಗಿ ಅವ್ರನ್ನ ಅವ್ರ ಮನ್ಯಾಗ ಕುಂಡಿಸ್ಕೊಂಡ್ರೆ ಏನು ಹೇಳ್ತಾರೋ, ಬಜೆಟ್ ಭಾಳ ಚಲೋ ಐತೆ ಅಂತ ಹೇಳ್ತಾರೆ ಅಲ್ಲ.
ಐತಿಹಾಸಿಕ ಬಜೆಟ್ ಸರ್.
ಹಾಂ, ಹೊರಗೆ
ಹೌದು ಸರ್, ಆದ್ರೆ ಇಷ್ಟಿದ್ರು ಸರ್ ಮತಗಳ ತುಷ್ಟೀಕರಣ ಮತ್ತು ಅಲ್ಪಸಂಖ್ಯಾತರ ಓಲೈಕೆಯಾದಂಥ ಬಜೆಟ್ ಅಂತ ಆರು ವರ್ಷಕ್ಕೆ ಹೇಳ್ತಾರೆ ಸರ್. ಅವ್ರಿಗೆ ಯಾರು ತಿರುಗೇಟ್ ಕೊಡ್ತೀರಿ ಸರ್?
ಈಗ ಅಲ್ಪಸಂಖ್ಯಾತರ ಹೆಸರು ಹೇಳಿದ್ರೆ ಎಲ್ಲ ಹಿಂದೂಗಳು ಒಂದಾಗ್ತಾರ ಅಂತೇಳಿ ಅದನ್ನು ಎಬ್ಸ್ಯಾರ ಅವರು.
ಹಲಾಲ್ ಕಟ್ ಬಜೆಟ್ ಬಜೆಟ್ ಅಂತ ಹಲಾಲ್ ಕಟ್ ಬಜೆಟ್ ಅಂತ ಹೇಳಿ.
ಅದಕ್ಕೆ ಯಾರು ನಮ್ಮ ಇವರು ಪ್ರಿಯಾಂಕ್ ಖರ್ಗೆ ಅವರು ಅವ್ರಿಗೆ ಪಾಕಿಸ್ತಾನಕ್ಕೆ ಹೋಗುತ್ತೆ ಹೇಳ್ಯಾರ. ಪಾಕಿಸ್ತಾನ ಬಜೆಟ್ ಅಂದಾರಲ್ಲ ಯತ್ನಾಳ್ ಅವರು, ಅದಕ್ಕೆ ಅವ್ರು ಪಾಕಿಸ್ತಾನದ ಸಿಟಿಸನ್ಶಿಪ್ ತಗೊಳ್ಳಿ ಅಲ್ಲೇ ಹೋಗ್ಲಿ ತಂದಾರ. ಏನು ಬೇಜವಾಬ್ದಾರಿಗೆ ಮಾತಾಡಿ ಏನು ಹೇಳುವಂಗೈತ್ರಿ? ಏನೇ ನಾವು ಏನೇ ನಾವು ಸ್ಟೇಟ್ಮೆಂಟ್ ಕೊಟ್ರೆ ಸತ್ಯಕ್ಕೆ ಸಮೀಪ ಇರಬೇಕು, ನೈಜತೆ ಇರಬೇಕು. ಟೀಕಾ ಮಾಡ್ತೀವಿ, ಟೀಕಾ ಮಾಡೋದು ಮಾಡಿದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಅದು ಯಾ ಬಾಯಿ ಮುಚ್ಚೋಕ್ಕಾಗೋದಿಲ್ಲ.
Sir D K Shivakumar sir Delhi ಮತ್ತು ಸರ್ ಕುಂಭಮೇಳ ಸರ್ ದಿಲ್ಲಿ ಸಿಡಿಲಬ್ಬರದ ಭೇಟಿಯ ವಿಶೇಷ ಗೊತ್ತಾಗಲಿಲ್ಲ ಸರ್.
ನೋಡ್ರಿ, ಅವ್ರು ಯಾವಾಗಲೂ ದೈವಿ ಭಕ್ತಿ ಮನುಷ್ಯ. ಕುಂಭಮೇಳಕ್ಕೆ ಹೋಗ್ತಾರೆ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಇದನ್ನ ಯಾಕೆ ವಿಶ್ಲೇಷಣೆ ಮಾಡ್ಬೇಕು ನಾವು?
ಹಿಂದುತ್ವ ಜಪ ಈಗ ಏನು ಸರ್ ಅವ್ರು ಈಗ ಯಾಕೆ ಸರ್?
ಏನು ಮಾತಾ ಯಾರು ಹೇಳ್ತಾರೆ ಹಿಂದೂ ಚಪಾತಿ?
ಸರ್ ಹಿಂದುತ್ವ ಜಪ ಸರ್ ಮೀಡಿಯಾದಾಗ ಕೆಲವೊಂದು ಕೆಲ ಕೆಲವೊಂದು ಟಿವಿ ಒಳಗೆ ಸರ್ ಸಾಕಷ್ಟು
ನೀವು ನಿಮ್ಮ ಮನಸ್ಸಿಗೆ ಬಂದದ್ದು ಬರುತ್ತೀರಿ ಮೀಡಿಯಾದವ್ರು, ನಾವೇನು ಮಾಡೋಣ? ಎಲ್ಲ ನಿಮ್ಮ ಸೃಷ್ಟಿಯು.
ಸರ್. ಇನ್ನು ಸರ್ ಬಜೆಟ್ ಆಯ್ತು ಸರ್. ಕೆಲವೇ ದಿನಗಳಲ್ಲಿ ಸರ್ ಸಚಿವ ಸಂಪುಟ ಸರ್ ಕೆಲವೊಂದು ವಿಸ್ತರಣೆ ಬದಲಾವಣೆ, ಕೆಲವು ಸಚಿವರಿಗೆ ಬದಲಾವಣೆ ಹಾಕದಂತ ಸರ್ ವದಂತಿ ಸುದ್ದಿ ಕೇಳಿ ಬರ್ತದೆ ಸರ್. ಹೌದು ಸರ್.
ನನ್ ನನಗಂತೂ ಗೊತ್ತಿಲ್ಲಪ್ಪ, ಗುರ್ತಿದ್ರೆ ನಿಮ್ಗೆ ಕರೆದು ಹೇಳ್ತೇನೆ. ನಾನು ಗುರ್ತಾದ ಕೂಡಲೇ ಬೆಂಗಳೂರಾಗಿದ್ದರು ಫೋನ್ ಮುಖಾಂತರ.